Hi hello friends, welcome back to our channel. ಇವತ್ತು ಬಂದ್ಬಿಟ್ಟು ನಮ್ಮ ಊರಲ್ಲಿ ಸಂಕ್ರಾಂತಿ ಹಬ್ಬದ vlogನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಅವತ್ತು ಬಂದ್ಬಿಟ್ಟು ಫೋರ್ ತರ್ಟಿಗೆ ಎಲ್ಲನೂ ಎದ್ದು ಇನ್ನು ಬ್ಲೌಸಸ್ ಇತ್ತು ಅಂತ ಹೇಳ್ದೆ ಅಲ್ವಾ, ಅದನ್ನು ಕಟ್ ಮಾಡ್ತಾ ಇದ್ದೀನಿ. ಕಟ್ ಮಾಡಿ ಇದನ್ನು ಸ್ಟಿಚ್ ಮಾಡಿ ರೆಡಿ ಮಾಡಿ ಇಟ್ಮೇಲೆ ಮತ್ತೆ ನೋಡಿ ನೆಕ್ಸ್ಟು ಬಂದ್ಬಿಟ್ಟು ಈ ಥರ ರಂಗೋಲಿನ ಬಿಡಿಸ್ದೆ ಸಿಂಪಲ್ಲಾಗಿ. ಅದೇ ಹೇಳ್ದಲ್ವ, ಹಿಂದಿನ ದಿನ ಎಲ್ಲನೂ ಹನಿ ಹನಿ ಥರ ಬೀಳ್ತಾ ಇತ್ತು, ಅದಕ್ಕೆ ರಂಗೋಲಿ ಬಿಡ್ಸೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು. ಸರಿ, ಇವಾಗ್ಲೂ ಇತ್ತು ಮೋಡ ಮೋಡ ಥರನೇ. ಎಷ್ಟೇ ಮೋಡ ಇದ್ರೂ ನಾವು ಹಬ್ಬದ ದಿನ ಕಲರ್ ರಂಗೋಲಿ ಹಾಕದೇ ಇದ್ದರೆ ಆಗತ್ತಾ? ನೋಡಿ, ಈ ಥರ ಬಿಡಿಸಿದ್ದೀನಿ ಸಿಂಪಲ್ಲಾಗಿ. ಮತ್ತು ಇನ್ನೊಂದು ಕಡೆಯೂ ಅಷ್ಟೇ, ಈ ಕಡೆ ಕಾರ್ ನಿಲ್ಲಿಸಿದ್ರು. ಸರಿ ಸುಮ್ಮನೆ ಇದ್ದೋಗೋಣ ಅಂತ ಹೇಳೋಷ್ಟ್ರೊಳಗೆ ಮತ್ತೆ ಅವ್ರು ಎತ್ತಿದ್ರು. ಸರಿ, ನಾ ಇಲ್ಲದೆ ಹಬ್ಬದ ದಿನ ಅದು ಬೇರೆ ರಂಗೋಲಿ ಎಲ್ಲರೂ ನಾನು ಯಾವ ಥರ ಬಿಡಿಸಿರ್ತೀನಿ ಏನು ಹೇಗೆ ಅಂತ ಹೇಳಿ ಕಾಯ್ತಾ ಇರ್ತಾರೆ. ಮತ್ತು ಸುಮ್ಮನೆ ಇದ್ದೋದ್ರೆ ಯಾಕೋ ಈ ಹುಡುಗಿ ಸುಮ್ಮನೆ ಇದ್ದೋಗಿದ್ದಾಳೆ, ರಂಗೋಲಿ ಬಿಡಿಸಿಲ್ಲ ಅಂತ ಹೇಳಿ ಅಂದ್ಕೊತಾರೆ. ಆದ್ರೂ ಹಬ್ಬ ಅಲ್ವಾ, ನಾನು ಇನ್ನು ಮನೆ ಮುಂದ್ಗಡೆ ರಂಗೋಲಿ ಹಾಕಿ ಅವಾಗವಾಗ ನೋಡ್ತಾಯಿದ್ರೆ ನನಗೆ ಖುಷಿ ಅಲ್ವಾ. ಅದಕ್ಕೋಸ್ಕರ ಆ ಕಡೆಯೂ ರಂಗೋಲಿ ಎಲ್ಲ ಬಿಡಿಸಿ ಅದಕ್ಕೂ ಸಿಂಪಲಾಗಿ ಕಲರ್ ಹಾಕಿ ಮತ್ತು ಒಳಗಡೆ ಎಲ್ಲ ಈ ಥರ ರಂಗೋಲಿನ ಬಿಡಿಸಿದ್ದೀನಿ. ಇದಕ್ಕೆ ಕಲರ್ ಏನೂ ಹಾಕೋಕೆ ಹೋಗಲಿಲ್ಲ, ಮೋಡ ಮೋಡ ಥರ ಇತ್ತಲ್ಲ, ಮತ್ತೆ ಮಳೆ ಬರುತ್ತೆ ಅಂತ ಹೇಳಿಬಿಟ್ಟು ಮತ್ತು ಕಲರ್ ಏನೂ ಹಾಕೋಕೆ ಹೋಗಲಿಲ್ಲ. ಆದರೆ ಎಲ್ಲರೂ ಬಂದು ನೋಡೋವರು ಇಲ್ಲಿ ಮಾತ್ರ ಹಾಕಿಲ್ಲ ಹಾಕಿಲ್ಲ ಅಂತೇಳಿ ಕೇಳ್ತಾರೆ. ಮತ್ತು ಅದೆಲ್ಲ ಆಗಿದ್ದಾದಮೇಲೆ ನನ್ನ ಮಗ ಎಲ್ಲನೂ ಈ ಥರ ಸಿಂಪಲ್ಲಾಗಿ ದೇವ್ರ ಮನೆ ಹತ್ರ ಎಲ್ಲನೂ ರೆಡಿ ಮಾಡಿದ್ದ, ಹೂವು ಎಲ್ಲ ಇಟ್ಟು ಎಲ್ಲನೂ. ಹಾಗೆ ನಮ್ಮ ಯಜಮಾನ್ರು ಅವ್ರಿಗೇ ಹೇಳಿದ್ದೆ, ನೀವೇ ಪೂಜೆ ಮಾಡಿಬಿಡ್ರಿ, ನಾನು ಪೂಜೆ ಮಾಡಲ್ಲ ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರನೇ ನನ್ನ ಮಗನ ಕೈಯಲ್ಲಿ ದೇವ್ರ ಮನೇನ ರೆಡಿ ಮಾಡಿಸ್ದೆ. ಅವರು ದೀಪ ಎಲ್ಲ ಹಚ್ಚಿ ಕಾಯಿ ಎಲ್ಲ ಒಡೆದು ಹೋಗಿದ್ದಾರೆ. ಈ ಥರ ಎಲ್ಲ ನಮ್ಮ ಮನೆ ಸಂಕ್ರಾಂತಿ ಹಬ್ಬ ಎಲ್ಲ ಈ ಥರ ಆಗ್ತಾ ಇದೆ. ಇದು ಹಬ್ಬ ಮಾಡಬೇಕು ಅಂದರೆ ಎಲ್ಲನೂ ಹಸು ಈ ಥರ ಇದ್ರೇ ಅಲ್ವಾ ಚೆನ್ನಾಗಿರೋದು. ನೋಡಿ, ಅಡುಗೆ ಎಲ್ಲ ಮಾಡ್ತಾ ಇನ್ನು ಅವತ್ತು ಇತ್ಕಿದ ಬೇಳೆ ಸಾಂಬಾರು, ಹಾಗೆ ದೋಸೆ, ಮತ್ತು ಇದು ಕಾ ಅವರೆಕಾಯಿ ಕಡಲೆಕಾಯಿ ಎರಡನ್ನೂ ಬೇಯಿಸಿ ಇಟ್ಟಿದ್ದೆ. ನೋಡಿ, ಇತ್ಕಿದ ಬೇಳೆ ಸಾಂಬಾರು ಆಗಿತ್ತು. ಹಾಗೆ ಇಲ್ಲಿ ಮನೆ ಮುಂದ್ಗಡೆ ಮೇಲ್ಗಡೆ ಈ ಥರ ಸಿಂಪಲ್ಲಾಗಿ ರಂಗೋಲಿನ ಬಿಡಿಸಿದ್ದೆ. ಚೆನ್ನಾಗಿತ್ತಲ್ವ, ಅದಕ್ಕೂ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ನೋಡಿ, ಕಲರ್ ಹಾಕಿ ಆ ಕಡೆ ಈ ಕಡೆ ಅಲ್ಲೇ ಅಲ್ಲೇ ಬರ್ತಾರೆ, ಬೇಕಂತಲೇ ಬರ್ತಾರೆ. ನಾವು ಅಷ್ಟು ಕಷ್ಟಪಟ್ಟು ಅಷ್ಟು ಖರ್ಚು ಮಾಡಿನೂ ಮಾಡಿದ್ದೀವಿ, ಅಷ್ಟೇ ಕಷ್ಟನೂ ಪಟ್ಟು ರಂಗೋಲಿ ಬಿಡಿಸಿರ್ತೀವಲ್ವ, ಅದು ಅವ್ರಿಗೆ ಸ್ವಲ್ಪ ಹೊತ್ತಾದರೂ ಇರಲಿ ಅಂತ ಹೇಳಿ ಅನಿಸೋದಿಲ್ಲ, ಅಲ್ಲೇ ಹೋಗ್ತಾರೆ. ನಾನು ಕಲರ್ ಹಾಕ್ತಾಯಿದ್ರೂ ನನ್ನ ಹಿಂದ್ಗಡೆನೇ ಗಾಡಿ ಎಲ್ಲ ಹೋಗೋದು ಎಲ್ಲನೂ ಮಾಡ್ತಾಯಿದ್ದಾರೆ. ಅದಕ್ಕೆ ನಾನು ಇಟ್ಟಿಗೆ ಇಟ್ಬಿಟ್ಟಿದ್ದೆ, ಅಡ್ಡ ಬರಬಾರ್ದು ಅಂತ ಹೇಳಿಬಿಟ್ಟು, ಹಾಗಾದರೂ ರಂಗೋಲಿನ ಮುಟ್ಟದೆ ಹೋಗ್ತಾರೆ ಅಂತ ಹೇಳಿಬಿಟ್ಟು. ಆ ಥರ ನನಗೆ ಹೇಳ್ದೆ ಅಲ್ವಾ, ರಂಗೋಲಿ ಬಿಡಿಸಿದ ಮೇಲೆ ಅದು ಹಾಗೇ ಇರಬೇಕು, ಏನೂ ಆಗಬಾರ್ದು, ಅದನ್ನು ನಾನು ನೋಡ್ತಾ ಇರಬೇಕು ಆ ಥರ.
ಈ ಥರ ಎಲ್ಲ ಆಗ್ತಾಯಿತ್ತು. ಮತ್ತು ಆವತ್ತು ನೋಡಿ ಈ ಥರ ಡ್ರೆಸ್ನ ವೇರ್ ಮಾಡಿದ್ದೆ. ಮತ್ತು ಇನ್ನು ಕೆಲಸಗಳು ಎಲ್ಲ ಇರ್ತಾವಲ್ಲ, ಅವತ್ತು ಅಲ್ಲೊಂದು ಕೈ ಇಲ್ಲೊಂದು ಕೈ ಈ ಥರ ಮಾಡಿಕೊಂಡು ಇತ್ಕಿದ ಬೇಳೆ ಎಲ್ಲನೂ ಮಸಾಲೆಗೆ ಹಾಕಿನೂ ಇತ್ಕಿದ ಬೇಳೆ ಇತ್ಕ್ತಾನೇ ಇದ್ದೆ. ಆ ಥರ ಎಲ್ಲ ಆಗ್ತಾಯಿತ್ತು. ಮತ್ತು ಕೆಲಸಗಳನ್ನು ಹಾಗೆ ಆಗ್ತಾಯಿದ್ವು. ಅವತ್ತು ಬಂದ್ಬಿಟ್ಟು ಇತ್ಕಿದ ಬೇಳೆ ಸಾಂಬಾರು, ದೋಸೆ. ಆಲ್ಮೋಸ್ಟು ಸಂಕ್ರಾಂತಿ ಹಬ್ಬ ಅಂದರೆ ಇದೇ ಥರನೇ ಇರುತ್ತೆ ಎಲ್ಲರ ಮನೆಯಲ್ಲೂ. ಸಂಕ್ರಾಂತಿ ಹಬ್ಬ ಅಂದರೆ ಇತ್ಕಿದ ಬೇಳೆ ಸಾಂಬಾರು ದೋಸೆನೇ ಅಲ್ವಾ ನೆನಪಾಗೋದು. ಆ ಥರ ಕೆಲವೊಬ್ಬರು ಚಿಕನ್ನು ಮಟನು ಆ ಥರನೂ ತಗೊಂಡಿರ್ತಾರೆ. ಇನ್ನು ಇತ್ಕಿದ ಬೇಳೆ ಸಾಂಬಾರೇ ಅಲ್ವಾ ಸ್ಪೆಷಲ್ಲು, ಅದಕ್ಕೆ. ಇನ್ನು ನೈವೇದ್ಯಕ್ಕೆ ಎಲ್ಲನೂ ನಾನು ಪೊಂಗಲ್ಲು ಆ ಥರ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಹೇಳಿದೆ ಅಲ್ವಾ, ಮಾಡು ಮಾಡಲಿಲ್ಲ ನಾನು ಅಷ್ಟೇ. ಅಲ್ಲಿ ನನ್ನ ಮಗ ಎಷ್ಟು ಕ್ಲೀನ್ ಮಾಡಿ ರೆಡಿ ಮಾಡಿದ್ದ ಅಷ್ಟೇ. ಮತ್ತು ಹಾಗೇ ಸಾಯಂಕಾಲನೂ ಆಗೋಯ್ತು. ಇನ್ನು ನಮ್ಮ ಓರ್ಗಿತ್ತಿ ಅಂತ ಹೇಳಿದೆ ಅಲ್ವ, ನಮ್ಮ ತಂಗಿ ಆ ಹುಡುಗಿ ಎಲ್ಲ ಅಲ್ಲಿ ಸಂಕ್ರಾಂತಿ ಹಬ್ಬದ ಹತ್ರ ಹಸುಗಳೆಲ್ಲ ಬಿಡ್ತಾರಲ್ವ, ಪೂಜೆ ಎಲ್ಲ ಮಾಡ್ತಾರಲ್ವ, ಅಲ್ಲಿಗೂ ಹೋಗಿ ಬರೋಣಕ್ಕ ಅಂತ ಹೇಳಿ ಹೇಳಿದ್ಲು. ಸರಿ ಅಂತೇಳ್ಬಿಟ್ಟು ಇನ್ನು ಸಾಯಂಕಾಲ ಆಯಿತು. ಆವಾಗ ಸ್ವಲ್ಪ ಕಸ ಎಲ್ಲ ಗುಡಿಸಿದ್ದು ಎಲ್ಲ ಆಗಿದ್ದಾದಮೇಲೆ ನಾನು ಈ ಥರ ಸಿಂಪಲ್ಲಾಗಿ ಸ್ಯಾರಿ ಉಟ್ಕೊಂಡು ರೆಡಿ ಆಗಿದ್ದೀನಿ. ಇನ್ನು ಅಲ್ಲಿಗೆ ಪೂಜೆ ಹತ್ರ ಹೋಗ್ಬೇಕಲ್ಲ ಅಂತ ನೋಡಿ ಇಲ್ಲೇ ಬರ್ತಾಯಿದ್ದೀವಿ. ನೋಡಿ ಎಷ್ಟೂ ಇದು ಆಗಿ ಹಾಕಿರ್ತಾರೆ, ಅಂದರೆ ಸಿಟ್ಲಾಕಂಪ ಅಂತ ಹೇಳ್ತಾರೆ, ಅದನ್ನು ಹಚ್ಸೋದು. ಇಲ್ಲೇ ಪೂಜೆ ಎಲ್ಲನೂ ಇಲ್ಲಿ ನೋಡಿ ಕಾಟಮರಾಯುಡು ಅಂತ ಹೇಳಿ ದೇವ್ರನ್ನ ಪೂಜೆ ಮಾಡೋದು. ಅಂದರೆ ಈ ಥರ ಹಸುಗಳು ಎಲ್ಲ ಇರ್ತಾವಲ್ಲ, ಅವುಗಳಿಗೆ ಏನು ಆಗದಿರ ಚೆನ್ನಾಗಿ ಇರಲಿ ಆರೋಗ್ಯವಾಗಿ ಅಂತ ಹೇಳ್ಬಿಟ್ಟು ಈ ಥರ ಪೂಜೆ ಎಲ್ಲನೂ ಮಾಡ್ತಾರೆ. ಇದು ಸ್ವಲ್ಪ ಊರ ಆಚೆನೇ ಅಂತಲೇ ಹೇಳ್ಬೋದು. ನಮ್ಮೂರಲ್ಲಾದರೆ ಊರ ಮಧ್ಯದಲ್ಲಿ ಮಾಡ್ತಾ ಇದ್ದಿದ್ದಂಥದ್ದು. ಸರಿ, ಇನ್ನು ಇವಾಗಲೇ ಇವಾಗಲೇ ಎಲ್ಲರೂ ರೆಡಿ ಮಾಡ್ತಾಯಿದ್ದಾರೆ. ನಾವೆಲ್ಲ ಹೋಗಿದ್ವಿ. ನೋಡಿ ಈ ಥರ ಎಲ್ಲನೂ ರೆಡಿ ಮಾಡಿದರು. ಇದೆಲ್ಲನೂ ನಮ್ಮೂರಲ್ಲಾದರೆ ಎಷ್ಟೊಂದು ಹಸುಗಳು ಬರ್ತಾಯಿದ್ವು ಊರ ಮಧ್ಯದಲ್ಲಿ. ಅಂದರೆ ಇವಾಗ್ಲೂ ಕಡಿಮೆ ಆಗಿರ್ತವೆ, ಆದ್ರೂ ಸೀಮೆ ಹಸುಗಳು ಇರೋವುಗಳನ್ನೆಲ್ಲಾದ್ರೂ ಕರ್ಕೊಂಡು ಹೋಗಿರ್ತಾರೆ. ಇಲ್ಲಿ ಹೋದ್ಸಲಿ ಒಂದು ಮೂರು ನಾಲ್ಕು ಜೊತೆ ಹಸುವಾದರೂ ಇತ್ತು. ಇವಾಗ ಕೆ ತುಂಬಾ ಕಡಿಮೆ ಆಗಿದ್ದಾವೆ. ನೋಡಿ, ಕತ್ಲಾಗ್ತಾ ಆಗ್ತಾ ಎಲ್ಲ ಜನರೂ ಬಂದು ಸೇರ್ತಾ ಇದ್ದಾರೆ. ಇನ್ನು ಊರ ಹಬ್ಬ ಅಂದರೆ ಅದೊಂದು ಖುಷಿ ಅಲ್ವಾ, ಯಾವ ಥರ ಮಾಡ್ತಾರೆ ಏನು ಹೇಗೆ ಅಂತ ಹೇಳಿಬಿಟ್ಟು ಆ ಥರ ನೋಡಿ ಈ ಕಡೆ ಸೈಡಲ್ಲೇ ನಿಂತ್ಕೊಂಡಿದ್ದೀವಿ. ಪಟಾಕಿ ಎಲ್ಲನೂ ಸಿಡಿತಾ ಇರ್ತವೆ, ಆ ಥರ ಎಲ್ಲನೂ ಇರ್ತಾವಲ್ಲ. ಹಸುಗಳು ಪಾಪ ಈ ಜನರು ಮಧ್ಯದಲ್ಲೇ ಬಂದುಬಿಟ್ರೆ ಅವುಗಳೂ ಹೆದರ್ತವೆ, ಇಲ್ಲಾಂದರೆ ಅಲ್ಲಿ ಹೋಗಿ ನುಗ್ಗುತ್ತವೆ ಅಂತ ಹೇಳ್ಬಿಟ್ಟು ನಾವು ಕಡೆಗೇ ಇದ್ವಿ. ನೋಡಿ ಇಷ್ಟೆಲ್ಲ ಜನರು ಎಲ್ಲನೂ ಬಂದಿದ್ದರು. ನಾನು ನಮ್ಮ ಓರ್ಗಿತ್ತಿ ಅಂತ ಹೇಳಿದೆ ಅಲ್ವಾ, ನಮ್ಮ ತಂಗಿ, ಆ ತಂಗಿ ಮಗಳು, ನಾವು ಇಷ್ಟು ಜನ ಅಲ್ಲಿ ಹೋಗಿದ್ದಿದ್ದು. ಅಲ್ಲೇ ಇದ್ವಿ ನೋಡಿ. ಒಂದು ಹಸು ಬಂದಿದೆ ಈಗಾಗಲೇ, ಮತ್ತು ಎಷ್ಟು ಬರ್ತವೆ ಏನು ಅಂತ ಹಾಗೆ ನೋಡ್ತಾಯಿರಿ. ಮತ್ತು ನೋಡಿ ಇದು ಒಂದು ಜೊತೆ, ಹೋದ ಸರಿನೂ ಅಷ್ಟೇ ಇನ್ನು ಸ್ವಲ್ಪ ದೊಡ್ಡದಾಗಿ ಇದ್ವು. ಇದೇ ಥರ ಮೇಕಪ್ ಎಲ್ಲ ಮಾಡಿದ್ರಲ್ವ, ಈ ಥರ ಬೇರೆಯವರು ಅಂದರೆ ಸೇಲ್ ಮಾಡ್ತಾ ಇರ್ತಾರಲ್ವ. ಇದು ಪಾಪ ಹೊಸ್ದಾಗಿ ಅದು ಚಿಕ್ಕ ಹಸುಗಳಲ್ವ, ತುಂಬಾ ಹೆದರ್ತಾ ಇದ್ವು. ನೋಡಿ ಯಾವ ಥರ ಎಲ್ಲ ಮಾಡ್ತಾಯಿತ್ತು ಅಂತ. ಚಿಕ್ಕ ಹಸುಗಳಲ್ವ, ಇಷ್ಟು ಜನರ ಹತ್ರ ಅದು ಪಟಾಕಿ ಸೌಂಡ್ಗೆ ಎಲ್ಲನೂ ಪಾಪ ಹೆದ್ರ್ಕೊತವೆ. ಆ ಥರ ಎಲ್ಲ ಆಗ್ತಾಯಿತ್ತು ಫ್ರೆಂಡ್ಸ್ ನಮ್ಮ ಊರಲ್ಲಿ ಹಬ್ಬ. ನೋಡಿ ಚಿಕ್ಕ ಮಕ್ಕಳು ಎಲ್ಲನೂ ಅಲ್ಲಿಗೆ ಸೌಂಡ್ಗೆ ಎಲ್ಲನೂ ಡ್ಯಾನ್ಸ್ ಮಾಡ್ತಾ ಈ ಥರ ಎಲ್ಲನೂ ಇತ್ತು. ನಿಮ್ಮ ಊರಲ್ಲಿ ಎಲ್ಲ ಯಾವ ಥರ ಎಲ್ಲ ಹಬ್ಬ ಆಯಿತು, ಯಾವ ಥರ ಎಲ್ಲ ಆಚರಣೆ ಮಾಡಿಕೊಂಡ್ರು, ಏನು ಹೇಗೆ? ಹೆಂಗೂ ಇವಾಗ ಹಸುಗಳೆಲ್ಲ ಕಡಿಮೆ ಆಗೋಗಿದ್ದಾವೆ, ಹಸುಗಳೇನೋ ಕಡಿಮೆನೇ, ಬರೀ ಜನರು ಇರ್ಬೇಕಷ್ಟೇ. ಇವಾಗೆಲ್ಲ ಟ್ರ್ಯಾಕ್ಟರ್ಸು ಅದು ಇದು ಬರೋದ್ರಿಂದ ಈ ಥರ ಎತ್ತುಗಳು ಹಸುಗಳು ಇಡೋದನ್ನೇ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಮೊದಲಾದರೆ ಉಳುಮೆ ಎಲ್ಲನೂ ಎತ್ತುಗಳಲ್ಲೇ ಅಲ್ವಾ ಮಾಡ್ತಾಯಿದ್ದಿದ್ದು. ಹಾಗೆ ಒಂದು ನಾಟಿ ಹಸು ಮನೆಗೂ ಇರ್ತಾಯಿತ್ತು. ಸೀಮೆ ಹಸು ಆಗಲಿ ನಾಟಿ ಹಸು ಆಗಲಿ ಮನೆಗೆ ಒಂದು ಒಂದಾದರೂ ಈ ಥರ ಇದ್ದೇ ಇರ್ತಾಯಿದ್ವು. ಇವಾಗ ಅವುಗಳನ್ನ ಎಲ್ಲನೂ ಎಲ್ಲಿ ಯಾರು ಅದಕ್ಕೆ ಕಾದ್ಕೊಂಡಿರಬೇಕು, ಇಲ್ಲ ಹುಲ್ಲು ತೊಗೊಂಬಂದು ಅದಕ್ಕೆ ಇದು ಮಾಡಬೇಕು, ಎಲ್ಲಿ ಹೋಗೋದು ಅಂತ ಹೇಳ್ಬಿಟ್ಟು ಇವಾಗ ಯಾರೂ ಅಷ್ಟು ಹೆಚ್ಚಾಗಿ ಇಡೋದಿಲ್ಲ. ನಾವು ಚಿಕ್ಕವರಿದ್ದಾಗ ಈ ಥರ ಹಬ್ಬ, ಸಂಕ್ರಾಂತಿ ಹಬ್ಬ ಬಂತು ಅಂದರೆ ಇವುಗಳಿಗೋಸ್ಕರನೇ ನಾವು ಇದು ಅವರೇ ಗಿಡ ಇರ್ತಾಯಿತ್ತಲ್ವ, ಹಬ್ಬ ದಿ ಹಬ್ಬದ ದಿನ ಎತ್ಕೊಂಡೋಗಿ ಹಸುಗೆ ಹಾಕಬೇಕು ಅಂತ ಅವತ್ತೇ ನಾವು ಇಟ್ಕೊಂಡು ಇರ್ತಾಯಿದ್ವಿ. ಆ ಥರ ಎಲ್ಲ ಇರ್ತಾಯಿತ್ತು. ಪಾಪ ನೋಡಿ, ಹೊಸದಲ್ವ, ಹೊಸ್ದಾಗಿದೆ, ಅದು ಚಿಕ್ಕದಾಗಿ ಇದ್ದಂಗಿದೆ, ಅಷ್ಟೇನು ದೊಡ್ಡ ಎಕ್ಸ್ಪೀರಿಯೆನ್ಸ್ ಇದ್ದಂಗಿಲ್ಲ. ಅದು ಹಸು ಬೇರೆ, ಎತ್ತೂ ಅಲ್ಲ. ಇಲ್ಲಿ ಪಟಾಕಿ ಸೌಂಡ್ಗೆ ಎಲ್ಲನೂ ಪಾಪ ಎಲ್ಲನೂ ಈ ಥರ ಹೆದರ್ತಾ ಇದ್ದಾವೆ. ಹೋದ ಸಲ ಇವರೇ ತೊಗೊಂಬಂದಿದ್ದಿದ್ದು, ಅವು ಸ್ವಲ್ಪ ದೊಡ್ಡದಾಗಿದ್ವು, ಅವು ಎತ್ತುಗಳು ಇರ್ತಾಯಿದ್ವು, ಉಳುಮೆ ಥರ ಮಾಡೋ ಇರ್ತಿಲ್ವ ಆ ಥರದ್ದು. ಇವು ಪಾಪ ಹಸು ನೋಡಿ ಚೆನ್ನಾಗಿ ಭಯ ಪಡ್ತಾ ಇದೆ. ಇನ್ನೇನು ಮಾಡೋಕ್ಕಾಗಲ್ಲ, ಅವರು ಮನೆ ಹತ್ರನೇ ಇದ್ದು ಈ ಥರ ಆಚೆ ಕರ್ಕೊಂಡು ಬಂದರೆ ಇದೇ ಥರನೇ ಇರ್ತವೆ, ಏನು ಮಾಡೋಕ್ಕೂ ಆಗೋದಿಲ್ಲ. ಆವಾಗ ನಾ ಆವಾಗ ಇವಾಗಲೂ ಕೆಲವೊಂದು ಊರುಗಳಲ್ಲಿ ಎಲ್ಲನೂ ಈ ಥರ ತುಂಬ ಹೆದ್ರೋ ಹಸುಗಳ್ನ ಇಟ್ಕೊಂಡು ಅದಕ್ಕೆ ಕತ್ತಿಗೆ ಏನಾದರೂ ಕಟ್ಟಿ ಓಡಿಸ್ತಾರೆ, ಅದನ್ನು ಹಿಡ್ಕೊಳ್ಳೋ ಥರ ಅಂತ ಎಲ್ಲ ಹೇಳಿಬಿಟ್ಟು ಆ ಥರ ಎಲ್ಲ ಮಾಡಿಸ್ತಾಯಿದ್ರು ನಾವು ಚಿಕ್ಕವರಿದ್ದಾಗ ನಮ್ಮೂರಲ್ಲಿ. ಮತ್ತು ಹೀಗೆ ಕಾಲಿಗೆ ಬೇರೆಯವ್ರಿಗೆ ಕಾಲಿಗೇನೋ ಏಟಾಯಿತು ಅಂತ ಹೇಳಿಬಿಟ್ಟು ಅದನ್ನು ಸ್ಟಾಪ್ ಮಾಡಿಬಿಟ್ರು, ಮತ್ತು ಮಾಡೋಕ್ಕೆ ಹೋಗಲಿಲ್ಲ ಅವರು.
ಈಗಲೂ ಕೆಲವೊಂದು ಕಡೆ ಎಲ್ಲ ಆ ಥರ ಎಲ್ಲ ಮಾಡೋದು ಎಲ್ಲನೂ ಇದೆ. ಅದೇ ಈ ಥರ ಅಪಾಯ ಆಗತ್ತೆ ಅಂದರೆ ಅವುಗಳಿಗೆ ಗೊತ್ತಾಗೋದಿಲ್ಲ ಅಂತ ಹೇಳಿಬಿಟ್ಟು ಅದನ್ನು ಸ್ಟಾಪ್ ಮಾಡಿದ್ದಾರೆ. ಆ ಥರ ಮಾಡೋದ್ರಿಂದ ಪಾಪ ಹಸುಗಳಿಗೂ ನೋವಾಗತ್ತೆ, ಅವುಗಳ್ಗೆ ಗೊತ್ತಾಗೋದಿಲ್ಲ, ಭಯಕ್ಕೆ ಜನ್ರಿಗೂ ನೋವು ಮಾಡಿಬಿಡ್ತವೆ ಅವುಗಳಿಗೆ ಗೊತ್ತಾಗ್ದೇ. ನಾವು ಗೊತ್ತಿದ್ದು ಗೊತ್ತಿದ್ದು ಅವುಗಳಿಗೆ ನೋವು ಕೊಡ್ತೀವಿ. ಆ ಥರ ಎಲ್ಲನೂ ಅದಕ್ಕೆ ಕೆಲವೊಂದು ಕಡೆ ಎಲ್ಲ ಸ್ಟಾಪ್ ಮಾಡಿದ್ದಾರೆ. ನೋಡಿ, ಇನ್ನು ಇಲ್ಲಿ ಪೂಜೆ ಎಲ್ಲನೂ ರೆಡಿ ಆಗ್ತಾಯಿದೆ. ಇದು ಇದನ್ನ ತೋರಿಸ್ತಾ ಇದ್ದೀವಲ್ಲ, ಇದನ್ನು ಬಂದು ಪೂಜೆ ಎಲ್ಲನೂ ಮಾಡಿ ಕೋಳಿ ಎಲ್ಲ ಕೊಯ್ದು ಅದರ ರಕ್ತ ಎಲ್ಲ ಬ್ಲಡ್ಡೆಲ್ಲ ಹಾಕಿ ಇದನ್ನು ನಾವು ಹೋಗಿ ಮೊದಲಾದರೆ ಹಸುಗಳಿರ್ತಾ ಇದ್ವಲ್ಲ, ಅವು ಮ ಇಲ್ಲಿ ಒಳಗಡೆ ಇಲ್ಲಿ ಇರೋ ಹಸುಗಳಿಗೆ ಎಲ್ಲನೂ ಚೆಲ್ತಾಯಿದ್ರು. ಹಾಗೆ ಮನೆಯಲ್ಲಿ ಇರೋ ಹಸುಗಳಿಗೆ ಅಂತ ಹೇಳ್ಬಿಟ್ಟು ಅದನ್ನು ಕೊಡ್ತಾಯಿದ್ರು. ಇವಾಗ ಏನು ಅಂದರೆ ಹಸುಗಳೇನೂ ಇಲ್ಲ, ಎತ್ಕೊಂಡೋಗಿ ಎಲ್ಲನೂ ಮನೆಗಳ ಮೇಲೆ ಎಲ್ಲನೂ ಹಾಕ್ಕೊತಾರೆ. ಇದು ಬಂದ್ಬಿಟ್ಟು ಅದೇ ಹಸುಗಳಿಗೆ ಕರು ಈ ಥರ ಎಲ್ಲನೂ ಇರ್ತಾವಲ್ಲ, ಅವುಗಳಿಗೆ ನಾವು ನಾವು ಏನು ಆಗ್ದಿರ ಇರಲಿ ಅಂತ ಹೇಳ್ಬಿಟ್ಟು ಇಲ್ಲಿ ದೇವ್ರಿಗೆ ಪೂಜೆ ಮಾಡಿ ದೇವ್ರ ರಕ್ಷೆ ಇರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಹೋಗಿ ಚೆಲ್ತಾ ಇದ್ದಿದ್ದಂಥದ್ದು. ಅಲ್ಲಿ ಹೋಗಿರೋ ಹಸುಗಳಿಗೆ ಅವರು ಹಾಕ್ತಾಯಿದ್ರು, ಮನೆಯಲ್ಲಿರೋಗಳಿಗೆ ಹಾಕಬೇಕು ಅಂತ ಹಾಕ್ತಾಯಿದ್ದಿದ್ದು. ಇವಾಗ ಎಲ್ಲರೂ ತಗೊಂಬಂದು ಮನೆಗಳಿಗೆ ಹಾಕ್ಕೊತಾರೆ. ನನಗೆ ತಿಳಿದಿದ್ದು ಮಾತ್ರ ಆ ಥರ ಅಂತಾನೆ. ನೋಡಿ, ಇನ್ನು ಇಲ್ಲಿ ಪೂಜೆ ಎಲ್ಲ ರೆಡಿ ಆಗ್ತಾಯಿದೆ. ಆ ಅನ್ನ ಇದೆಯಲ್ಲ, ಪೂಜೆ ಮಾಡಿ ಇಟ್ಟಿರೋ ಅನ್ನ ಎತ್ಕೊಳ್ಳೋದಕ್ಕೋಸ್ಕರ ಅವರು ಅಷ್ಟೊಂದು ಕಾಯ್ಕೊಂಡು ಇದ್ದಾರೆ. ಪೂಜೆ ಮಾಡಿ ಬ್ಲೆಡ್ ಅದ್ರ ಮೇಲೆ ಹಾಕಿದ್ದೇ ತಡ, ಹೋಗಿ ಚೆಲ್ಲಾಪಿಲ್ಲಿ ಮಾಡಿಬಿಡ್ತಾರೆ. ನೋಡಿ, ಪಾಪ ಆ ಹಸು ಅದೇ ಥರನೇ ಇದಾಗ್ತಾಯಿದೆ. ನನ್ನ ಮಗ ನೋಡ್ಕೊಂಡಿದ್ದು, ಮಮ್ಮಿ ನೋಡಿ ಮಮ್ಮಿ ಅದು ಏನು ಇದು ಮಾಡ್ತಾಯಿದೆ, ನಾನಾಗಿದ್ದಿದ್ರೆ ಕರ್ಕೊಂಬಂದ್ಬಿಡ್ತಾಯಿದ್ದೆ ಮಮ್ಮಿ, ನಾನು ಅವರು ಅಷ್ಟೆಲ್ಲ ಇದು ಮಾಡ್ತಾಯಿದ್ರು ಅಲ್ಲೇ ಇದ್ದಾರೆ ಮಮ್ಮಿ ಅಂತ ನನ್ನ ಮಗ. ಅವನಿಗೂ ಸ್ವಲ್ಪ ಈ ಥರ ಏನೂ ಸ್ವಲ್ಪ ನೋವು ತಿನ್ನಬಾರ್ದು, ಮೂಕ ಪ್ರಾಣಿಗಳು ಯಾವ್ಯಾವ ಆಗಿದ್ರಲಿ ಆ ಥರ ಅವನಿಗೂ ಒಂಥರ ಏನು ಮಾಡೋಕ್ಕಾಗಲ್ಲ. ಇನ್ನು ಇದು ಹಬ್ಬ ಅಲ್ವಾ, ಪೂಜೆ ಆಗೋವರೆಗೂ ಇರಬೇಕು ಅಂತ ಅವರೂ ಅಲ್ಲಿ ಹಿಡಿಸ್ಕೊಂಡಿದ್ದಂಥದ್ದು. ಮೊದಲಾಗಿದ್ದರೆ ಎಲ್ಲ ಇದೆಲ್ಲನೂ ಹಸುಗಳೆಲ್ಲನೂ ಬಂದುಬಿಡ್ತಾಯಿದ್ವು. ಇವಾಗ ನೋಡಿ ಇರೋದಕ್ಕೆ ಬೆರಳೆಣಿಕೆಯಷ್ಟು ಇದ್ದಾವೆ. ಆ ಥರ ಆಗೋಗ್ತಾಯಿದೆ ಎಲ್ಲನೂ. ಈಸಿ ಕೆಲಸಗಳು ಮಾಡ್ಕೊಂಬಿಟ್ಟು ಇವಾಗ ಏನು ಇಲ್ಲದೆ ಈ ಥರ ಆಗೋಗ್ತಾ ಇದ್ದಾವೆ. ನಾವು ನಮ್ಮ ಮನೆಯಲ್ಲೂ ಅಷ್ಟೇ, ಹೇಳ್ದೆ ಅಲ್ವಾ, ಮೊದಲನೇ ದಿನವೇ ಅವುಗಳಿಗೆ ಇಲ್ಲ ಅಂದಿರ ಚೆನ್ನಾಗಿ ಆವತ್ತೊಂದು ದಿನ ಆದರೂ ಚೆನ್ನಾಗಿ ಆಗಬೇಕು, ಏನು ಮಾಡದಿರ ಅವುಗಳನ್ನ ಚೆನ್ನಾಗಿ ಪೂಜೆ ಮಾಡ್ಕೊಂಡು ಚೆನ್ನಾಗಿ ಇಟ್ಟಿರಬೇಕು ಅಂತ ಹೇಳಿ. ನಾವು ಚಿಕ್ಕವರಿದ್ದಾಗ ಏನು ಹೇಳ್ತಾಯಿದ್ರಂದರೆ.
ಇದು ದೇವರು ನಮಗೆ ಅದೇ ಕಷ್ಟಪಡ್ತಾ ಇದ್ದರೆ ಈಸಿ ಆಗಲಿ ಅಂತ ದೇವರು ನಮಗೆ ಈ ಹಸುಗಳನ್ನ ಕೊಟ್ಟಿರೋದು. ಇವಾಗ ಇವತ್ತೊಂದು ದಿನ ದೇವರು ಮ ಭೂಲೋಕಕ್ಕೆ ಬರ್ತಾರಂತೆ. ಮತ್ತು ಅವು ನಾವು ಕಳಿಸಿದ್ದೀವಲ್ಲ, ನಮ್ಮ ನಾವು ಕಳಿಸಿರೋ ಈ ಹಸುಗಳನ್ನ ಹೇಗೆ ನೋಡ್ಕೊತಾ ಇದ್ದಾರೆ ಏನು ಅಂತ ಬಂದು ನೋಡ್ತಾರಂತೆ. ಇವತ್ತು ಚೆನ್ನಾಗೇ ನೋಡ್ಕೊದೇ ಇದ್ದರೆ ಕರ್ಕೊಂಡು ಹೊರ್ಟೋಗ್ತಾರೆ, ಇಲ್ಲಾಂದರೆ ಅದು ಇವಾಗ ಚೆನ್ನಾಗಿ ನೋಡ್ಕೊಂಡು ಇದು ಮಾಡಿದ್ರೆ, ಓ ನೋಡು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಇರಲಿ ಅಂತ ಹೇಳಿಬಿಟ್ಟು ಇವತ್ತು ಈ ಥರ ನಾವು ಚೆನ್ನಾಗಿ ನೋಡ್ಕೋಬೇಕು ಇವತ್ತು ಅಂತ ಹೇಳಿಬಿಟ್ಟು ಆ ಥರ ನಾವು ಚಿಕ್ಕವರಿದ್ದಾಗ ಹೇಳ್ತಾಯಿದ್ರು. ಅದೇ ನಿಜನೋ ಸುಳ್ಳೋ ನಮ್ಗೆ ಆ ಥರ ಹೇಳ್ತಾ ಇದ್ದಿದ್ದಂಥದ್ದು. ಆ ಥರ ಆವಾಗಲೇ ಹೇಳ್ತಾ ಇದ್ದಿದ್ದು ಕತೆಗಳೇ ಒಂಥರ ಅಲ್ವ ಚೆನ್ನಾಗಿರ್ತವೆ. ಆ ಥರ ಓ ನಾವು ಅದಕ್ಕೆ ಓ ಆ ಥರ ಎಲ್ಲ ಮಾಡಬೇಕು, ಇಲ್ಲಾಂದರೆ ಹೊರ್ಟೋಗ್ತವೆ ಅಂತ ಹೇಳಿಬಿಟ್ಟು ನಾವು ಚಿಕ್ಕವರಲ್ವ ಗೊತ್ತಾಗ್ತಿರ್ಲಿಲ್ಲ. ಇದು ಹುಲ್ಲು ಎಲ್ಲನೂ ಈ ಥರ ಸೊಪ್ಪು ಎಲ್ಲ ಎಲ್ಲ ತಂದು ಹಾಕಿ ಅವುಗಳನ್ನ ನೀಟಾಗಿ ತೊಳೆದು ಈ ಥರ ಎಲ್ಲನೂ ಪೂಜೆ ಎಲ್ಲ ಮಾಡಿ ಚೆನ್ನಾಗಿ ಇದು ಮಾಡ್ತಾಯಿದ್ವಿ. ನಮ್ಮ ಮನೆಯಲ್ಲಿ ಏನಿಲ್ಲ ಅಂದ್ರೂ ಒಂದು ಐದಾರು ಹಸು ಮತ್ತು ಎತ್ತುಗಳು ಮತ್ತು ಇದು ಮೇಕೆಗಳಿದ್ವು ಮೊದಲು. ಕುರಿ ಯಾವಾಗಲೂ ಹಿಂದೆ ಮೇಯಿಸ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಒಂದೆರಡು ತಗೊಂಬರ್ತಾ ಇದ್ದಿದ್ದು ಅಷ್ಟೇ ಟಗರುಗಳನ್ನ. ಮಿಕ್ಕ ಮೇಕೆಗಳೆಲ್ಲ ಇರ್ತಾಯಿದ್ವು, ಹಸುಗಳಿರ್ತಾಯಿದ್ವು ಜಾಸ್ತಿ. ನಾನು ಚಿಕ್ಕವಳಿದ್ದಾಗ ನನಗೋಸ್ಕರ ಅಂತ ಒಂದು ಹಸು ತೊಗೊಂಬಂದಿದ್ದಿದ್ದು, ನಾಟಿ ಹಸು. ಅದು ಚಿಕ್ಕ ನೋಡೋಕ್ಕೆ ಇಷ್ಟೇ ಎಷ್ಟು ಚಿಕ್ಕದಾಗಿ ಎಷ್ಟು ಚೆನ್ನಾಗಿರ್ತಾಯಿತ್ತು ಅದು ಇರ್ತ ಇರ್ತಾ ಇತ್ತು ಮೊನ್ನೆ ಮೊನ್ನೆ ತನಕ. ಮತ್ತು ನಮ್ಮ ಚಿಕ್ಕಮ್ಮ ಅವ್ರಿಗೆ ಕೊಟ್ಟು ಅದು ಹೋಯ್ತು, ಅದು ಹಸು ಇದೇ ಹೋಯ್ತು. ಅದರ ಮ ಹಸು ಎಲ್ಲನೂ ಗೂಳಿ ಥರ ಇವಾಗ ಸಿನಿಮಾಗಳಲ್ಲಿ ಎಲ್ಲ ತೋರಿಸ್ತಾರಲ್ಲ ಗೂಳಿ, ಆ ಥರ ಒಂದೊಂದು ಕರು ಆಗ್ತಾಯಿದ್ದಿದ್ದು. ನಮ್ಮ ಅಣ್ಣವರು ಮೇಯಿಸ್ತಾಯಿದ್ರು. ಎಷ್ಟು ಹೈಟಾಗಿ ಅದನ್ನು ನೋಡಿದ್ರೇ ಭಯ ಆಗ್ತಾಯಿತ್ತು. ಆದರೆ ನಮ್ಮ ಇವರು ಎಲ್ಲನೂ ಮೇ ಹಿಡ್ಕೊಂಡು ಬಂದು ಇದು ಮಾಡಿ ಆ ಥರ ಮೇಯಿಸ್ತಾ ಇದ್ದಿದ್ದಂಥದ್ದು. ಚೆನ್ನಾಗಿರ್ತಾಯಿದ್ವು ಆವಾಗ ಎಲ್ಲನೂ ಆ ಥರ ಇರ್ತಾಯಿದ್ವು. ಇವಾಗಾದರೆ ಎಲ್ಲನೂ ಕಡಿಮೆ, ನೋಡೋಕ್ಕೇ ಇರೋದಿಲ್ಲ. ನಾನು ಹೇಳಿದೆ ಅಲ್ವಾ ಚಿಕ್ಕವರಿದ್ದಾಗ ನಮ್ಗೆ ಈ ಥರ ಕತೆ ಹೇಳ್ತಾಯಿದ್ರು ಅಂತ. ಆ ಥರ ನಿಮಗೂ ಯಾರಾದರೂ ಹೇಳಿದಾರಾ ಹೇಗೆ ಏನು ಕಾಮೆಂಟ್ ಮಾಡಿ. ನಮ್ಗೆ ಅದೇ ಥರನೇ ಹೇಳ್ತಾಯಿದ್ದಿದ್ದು. ಹಾಗಾದರೂ ಹಸುಗಳಿಗೆ ಮೇವೆಲ್ಲ ತರಲಿ, ಚೆನ್ನಾಗಿ ನೋಡಿಕೊಳ್ಳಿ ಅಂತ ಹೇಳಿಬಿಟ್ಟು ಆ ಥರ ಹೇಳ್ತಾ ಇದ್ದಿದ್ದಂಥದ್ದು ಇರ್ಬೋದು. ನೋಡಿ ಇಲ್ಲಿ ಬಂದ್ಬಿಟ್ಟು ಇದು ಬೆಂಕಿ ಇಡ್ತಾಯಿದ್ದಾರೆ. ಅದು ಎಷ್ಟು ಉರಿಯುತ್ತೋ ದಗ ದಗ ಅಂತ ಹೇಳಿಬಿಟ್ಟು ಅದಕ್ಕೂ ಒಂದು ರೀಸನ್ ಇರುತ್ತೆ. ನಮ್ಮ ಊರಲ್ಲಿ ಈ ಥರ ಏನೂ ಆಗ್ತಾ ಇರಲಿಲ್ಲ. ಎಲ್ಲನೂ ಊರ ಬಾಗ್ಲ ಹತ್ರ ಕರ್ಕೊಂಬಂದು ಎಲ್ಲನೂ ಊರ ಬಾಗ್ಲ ಹತ್ರ ಪೂಜೆ ಎಲ್ಲ ಮಾಡಿ ಈ ಥರ ಕೋಳಿ ಎಲ್ಲ ಕೊಯ್ದು ಊರ ಬಾಗಿಲು ದಾಟಿಸ್ತಾ ಇದ್ದಂಥದ್ದು. ಆವಾಗ ಉಪ್ಪು ಖಾರ ಎಲ್ಲನೂ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಅರೆದ್ಬಿಟ್ಟು ಉಪ್ಪು ಕ ಹಸಿಮೆಣ್ಸಿನ್ಕಾಯಿ ಬಾಯಲ್ಲಿ ಹೋಗೋಕ್ಕಿಂತ ಮುಂಚೆ ಬಾಯಲ್ಲಿ ಇಡ್ತಾ ಇದ್ದಿದ್ದು. ಆ ಊರ ಬಾಗಿಲಲ್ಲಿ ಯಾರು ಯಾವುದು ಫಸ್ಟ್ ಹೋಗ್ತೇವೆ ಅಂತ ಅದೂ ಚಾಲೆಂಜಿಂಗು, ಆ ಥರ ಎಲ್ಲ ಇರ್ತಾ ಇದ್ದಿದ್ದು. ಆ ಥರ ಇದ್ದು ನಾ ನಮ್ಮ ಅಪ್ಪ ಆಗಲಿ ನಮ್ಮ ಅಣ್ಣ ಅವರಾಗಲಿ ಕರ್ಕೊಂಡು ಹೋಗ್ತಾ ಇದ್ದಿದ್ದಂಥದ್ದು. ಇಲ್ಲ ಅಲ್ಲಿ ಕಾಲು ತುಳಿತ ಎಲ್ಲನೂ ತುಳ್ದಾಕಿ ಎಲ್ಲ ಇದು ಮಾಡ್ತಾವಲ್ಲ, ನೋಡಿಕೊಂಡು ಹೋಗ್ಬೇಕಲ್ಲ. ಇದು ಆಲ್ಮೋಸ್ಟು ನಮ್ಮಪ್ಪ ಇಲ್ಲ ನಮ್ಮ ಅಣ್ಣವರು ಇನ್ನು ಹಿಂದೆ ಇರ್ತಾವಲ್ಲ ಹಸುಗಳು, ಇನ್ನು ಬೇರೆ ಜಾಸ್ತಿ ಅಂದರೆ ಐದಾರು ಹಸುಗಳು ಇರ್ತಾಯಿದ್ವು ಅಂತ ಹೇಳಿದೆ ಅಲ್ವಾ. ಎತ್ತುಗಳನ್ನ ನಮ್ಮ ಅಪ್ಪ ಅವರು ಇಲ್ಲ ನಮ್ಮ ಅಣ್ಣ ಅವರು ಹಿಡ್ಕೊಳ್ತಾಯಿದ್ರು. ಅದೇ ಅವರು ಇನ್ನು ಇಬ್ಬರಲ್ಲೇ, ನಾವೇನು ಹೋಗ್ತಾ ಇರಲಿಲ್ಲ, ಅವರಲ್ಲೇ ಹಿಡ್ಕೊಂಡು ಹೋಗ್ತಾ ಇದ್ದಂಥದ್ದು. ಅದನ್ನು ಎಲ್ಲನೂ ನೋಡೋಕ್ಕೆ ತುಂಬಾ ಚೆನ್ನಾಗಿರ್ತಾಯಿತ್ತು. ಅದೇ ಉಪ್ಪು ಖಾರ ಎಲ್ಲನೂ ತಿನ್ನಿಸಿರೋದಕ್ಕೋಸ್ಕರ ಅವು ಊರ ಬಾಗಿಲಲ್ಲಿ ಬೇಗ ಹೋಗಿ ನೀರು ಕುಡಿಬೇಕು ಅಂತ ಹೇಳಿಬಿಟ್ಟು ಓಡಿ ಹೋಗ್ತಾಯಿದ್ವು. ಅದೇ ಆ ಥರ ಓಡಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಆ ಥರ ಇಡ್ತಾ ಇದ್ದಿದ್ದಂಥದ್ದು ಅಂತ ನನಗೆ ಗೊತ್ತಿರೋ ಮಾತ್ರ. ನಿಮ್ಮ ನೀವು ಕಾಮೆಂಟ್ ಮಾಡಿ ಏನಕ್ಕೆ ಇಡ್ತಾ ಇದ್ದಿದ್ದು, ಏನು ಹೇಗೆ ಆ ಥರ ಎಲ್ಲನೂ ಅಂತ ಹೇಳಿಬಿಟ್ಟು. ಇನ್ನು ಕೆಲವರು ಅಂದರೆ ಬೇರೆ ಕಡೆ ಎಲ್ಲನೂ ಇನ್ನೂ ಬೇರೆ ಬೇರೆ ಅದು ಭಂಗಿ ಕುಡಿಸೋದು ಏನೇನೋ ಅಂತ ಹೇಳಿ ಎಲ್ಲನೂ ಹೇಳ್ಕೊತಾರೆ. ಆ ಥರ ಎಲ್ಲ ಇರುತ್ತೆ. ಅದೇ ಮನೆ ಇದು ನಾವು ಹಸು ಕಟ್ಟಾಕೋದು ಎಲ್ಲನೂ ಚೆನ್ನಾಗಿ ಕ್ಲೀನ್ ಮಾಡಿ ಅಲ್ಲೆಲ್ಲ ರಂಗೋಲಿ ಬಿಡಿಸಿ ಈ ಥರ ಎಲ್ಲನೂ ಚ ತುಂಬ ಚೆನ್ನಾಗಿ ಮಾಡ್ತಾಯಿದ್ವಿ ಆವಾಗ. ಹೇಳ್ದೆ ಅಲ್ವಾ, ಬಲೂನ್ಸು ಈ ಟೇಪುಗಳು ಎಲ್ಲನೂ ನಾವೇ ಆವಾಗ ಎರಡು ಜಡೆ ಹಾಕ್ಕೊತಾ ಇದ್ದಿದ್ದು ಅದ ಅಲ್ವಾ, ಅದಕ್ಕೆ ಕಟ್ಟೋ ಟೇಪು ನಾವು ಹಾಕ್ಕೊತಾ ಇದ್ದಿದ್ದು. ಮತ್ತು ಬಲೂನ್ಸು ಈ ಥರ ಎಲ್ಲನೂ ಚೆನ್ನಾಗಿರ್ತಾಯಿತ್ತು ಆವಾಗ ಮಾಡ್ತಾ ಇದ್ದಿದ್ದಂಥದ್ದೇ. ನೋಡಿ ಅಲ್ಲಿಂದ ಬಂದ್ಬಿಟ್ವಿ ನಾವು, ಯಾರೆಲ್ಲ ಹೋದ್ವಿ ಏನು ಹೇಗೆ ಅಂತ ತೋರಿಸ್ದೆ ಅಲ್ವಾ. ಅಲ್ಲಿಂದ ಬಂದ್ಬಿಟ್ವಿ ನೋಡಿ. ಸ್ಯಾರಿ ಈ ಥರ ಸಿಂಪಲ್ ಆಗಿ ಸ್ಯಾರಿನ ಕಟ್ಕೊಂಡು ಹೋಗಿದ್ದೆ, ಅದನ್ನೇ ನಿಮ್ಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ. ವಿಡಿಯೋ ಮಾಡೋಕ್ಕೂ ಯಾರು ಅಂದರೆ ಇದ್ದಾರೆ, ಮತ್ತು ನಾನು ಒಬ್ಬಳೇ ತಗೊಂಡೆ, ಇನ್ನೇನು ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರ ನಿಮ್ಗೂ ಒಂದು ಕ್ಲಿಪ್ಪಿಂಗ್ ತೋರಿಸ್ದೆ ಅಷ್ಟೇ. ನೋಡಿ ರಂಗೋಲಿ ಎಲ್ಲ ಈ ಥರ ಬಿಡಿಸಿದೆ, ತುಂಬಾ ಖುಷಿ ಆಯಿತು. ರಂಗೋಲಿನ ಬಿಡಿಸಲ್ಲ, ಕಲರ್ ಹಾಕಲ್ಲ ಅಂತ ಅಂದ್ಕೊಂಡಿದ್ದವಳು ಹಾಕ್ಬಿಟ್ಟೆ ಅಂತ ನಂಗೆ ತುಂಬಾ ಖುಷಿ ಆಯಿತು. ನೋಡಿ ನಾವು ಇಷ್ಟು ಜನ ಹೋಗಿದ್ದಂಥದ್ದು ಸೇರ್ಕೊ ಜೊತೆಯಲ್ಲಿ ಅಷ್ಟು ಜನ ಒಂದೊಂದು ಫೋಟೋನ ತಗೊಂಡಿದ್ದೀವಿ. ಯಾಕೋ ಮತ್ತು ಹೋದ ಸಲ ಬೇರೆ ಬೇರೆ ಎಲ್ಲ ಹೋಗಿದ್ವಿ, ಅವರು ಕಟ್ಟಾಗಿದ್ದಾರೆ, ಇವಾಗ ಇನ್ನೊಬ್ಬರು ಆ್ಯಡ್ ಆಗಿದ್ದಾರೆ ಅಷ್ಟೇ. ನೋಡಿ ಅವತ್ತು ಚಂದ್ರ ಎಷ್ಟೊಂದು ಚೆನ್ನಾಗಿದ್ದಾನೆ ಅಂತ ಅದನ್ನು ಒಂದು ಕ್ಲಿಪ್ಪಿಂಗ್ನ ಹಾಕಿದ್ದೀನಿ. ನೋಡ್ತಾರಲ್ಲ ಫ್ರೆಂಡ್ಸು, ಇದು ನಮ್ಮ ಊರ ಹಬ್ಬ, ಸಂಕ್ರಾಂತಿ ಹಬ್ಬ. I hope ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ ಹೇಳಿಬಿಟ್ಟು. ಬಾಯ್ ಬಾಯ್.